ನಮಸ್ತೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಅಡಿಕೆ ಗಿಡ 1.5 ವರ್ಷದ ಗಿಡಗಳಿವು. ಇವಾಗ ಆ ಕಡೆ ಸೈಡಲ್ಲಿ ಕಡ್ಡಿನೂ ಹಾಕಿದೀವಿ, ಎಮ್ಮೆ ಹಸುಗೆ ಇರಲಿ ಅಂತವ. ಇಲ್ಲಿ ಮಧ್ಯದಲ್ಲಿ ಇದಾಕಿದೀವಿ ಹೆಸರು ಕಾಳು. ಹೆಸರು ಕಾಳು ಈಗ ಎಲ್ಲೂ ಜಾಸ್ತಿ ಇಲ್ಲ ಸ್ನೇಹಿತರೆ, ಆದ್ರಿಂದ ಇಲ್ಲಿ ಸ್ವಲ್ಪ ನಮ್ದ್ರ ಸ್ವಲ್ಪ ಇದಾವೆ. ಸ್ವಲ್ಪ ಅಲ್ಲಲ್ಲೇ ನೋಡಿ ಸೀರೆ ಕವರ್ಗಳನ್ನ ಕಟ್ಟಿದ್ದೀವಿ. ಯಾಕೆಂದ್ರೆ ಹಕ್ಕಿ ಪಕ್ಷಿಗಳೆಲ್ಲ ಬಂದು ಕುಕ್ಕಾಗ್ತವೆ, ಇರೋದೇ ಸ್ವಲ್ಪ, ಅವನ್ನು ಇಲ್ದಂಗೆ ಮಾಡ್ಬಿಡ್ತವೆ. ಅದಕ್ಕೆ ಸೀರೆ ಅಲ್ಲಲ್ಲೇ ಕವರ್ ಕಟ್ಟವ್ರೆ. ಇವಕ್ಕೆ ನಾವು ಡ್ರಿಪ್ಸ್ ಥರ ಮಾಡಿದ್ದೀವಿ ಸ್ನೇಹಿತರೆ, ಭೂಮಿ ಒಳಗಿಂದನೇ ಕೊಟ್ಟು ಮಾಡಿದ್ದೀವಿ. ಕೆಲವರು ಕಪ್ಪುದು ಪೈಪ್ ಬರುತ್ತಲ್ಲ ಅದರಲ್ಲಿ ಮಾಡಿರ್ತಾರೆ. ನಾವು ಈ ಥರ ನೋಡಿ ಡ್ರಿಪ್ಸು ಈ ಥರ ಮಾಡಿರೋದು ನಾವು. ಎಲ್ಲ ಗಿಡಗಳಿಗೂ ಹಂಗೇನೆ ಮಾಡಿರೋದು ನಾವು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಈ ಥರನೇ ಮಾಡಿರೋದು ಎಲ್ಲದಕ್ಕೂ, ಎಲ್ಲ ಗಿಡಕ್ಕೂ ಹಂಗೆ ಮಾಡಿದ್ದೀವಿ. ಆ ಕಡೆ ಕಡ್ಡಿ ಹಾಕಿದ್ದೀವಿ, ಸ್ವಲ್ಪ ಮಧ್ಯದಲ್ಲಿ ಕಾಳುಗಳು ಹಾಕಿದ್ದೀವಿ. ಹಕ್ಕಿಗಳು ಎಲ್ಲ ಕಾಳು ಬಂದು ಕುಕ್ಕುತ್ತೆ ಅಂತ ಆ ಥರ ಕಟ್ಟಿರೋದು ಕವರು. ಮತ್ತು ಬೇರೆ ನಾನು ಇಲ್ಲಿ ನಾವು ಬರೀ ಅಡಿಕೆ ಗಿಡನೇ ಹಾಕಿರೋದು, ತೆಂಗಿನ ಸಸಿ ಏನು ನೆಟ್ಟಿಲ್ಲ. ಎಲ್ಲ ಮಧ್ಯದಲ್ಲಿ.